ಕಾದು ನೋಡುವಂಥ ಯೋಚನೆಯನ್ನು ಮಾಡ್ತಾ ಇದೆ. ಜಾತಿ ಜನಗಣತಿಯ ಅಂಗೀಕಾರ, ಬಿಡುಗಡೆ, ಪ್ರಕಟಣೆ, ಸ್ವೀಕಾರ ಇವೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರ ಹಳಿ ತಪ್ಪಿದೆ ಅಂತ ನಮಗನಿಸುತ್ತೆ. ಆ ಕಾರಣಕ್ಕೋಸ್ಕರ ಸರ್ಕಾರ ಸಚಿವ ಸಂಪುಟದಲ್ಲಿ ಏನು ನಿರ್ಧಾರವನ್ನು ತಗೊಳ್ಳುತ್ತೆ ಅನ್ನೋದನ್ನು ನೋಡಿ ನಾವು ಪ್ರತಿಕ್ರಿಯೆ ಕೊಡಬೇಕು ಅಂತ ನಾವು ಯೋಚನೆ ಮಾಡಿದ್ದೇವೆ. ಇವತ್ತು ಲಿಂಗಾಯತರು, ಒಕ್ಕಲಿಗರು ಇವರೆಲ್ಲರೂ ಕೂಡ ಅಭಿಪ್ರಾಯಗಳು ಏನು ಪಡ್ತಾರೆ ಅಂತ ಹೇಳಿದರೆ, ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಒಂದೇ ಜಾತಿ ಅಂತ ಪರಿಗಣಿಸಲಾಗಿದೆ, ನಮ್ಮ ಜಾತಿಯನ್ನು ವಿಂಗಡಿಸಿ ವಿಂಗಡಿಸಿ ಸಮಾಜ ಒಡೆಯುವಂಥ ಕೆಲಸಗಳನ್ನು ಸರ್ಕಾರ ಕೈ ಇಕ್ಕಿದೆ ಅಂತೇಳಿ ಅಭಿಪ್ರಾಯ ಪಡ್ತಾರೆ. ಹಿಂದುಳಿದ ವರ್ಗ 2Aಗೆ ಸಂಬಂಧಪಟ್ಟಂಥ ವಿಶ್ವಕರ್ಮರು, ಈಡಿಗರು, ಬಲಿಜಿಗರು ಇವರೆಲ್ಲ ಏನು ಹೇಳ್ತಾರೆ ಅಂದರೆ, ನಮ್ಮದು 30-35 ಲಕ್ಷ ಅಂತೇಳಿ ನಾವು ಸಮೀಕ್ಷೆ ಪ್ರಕಾರ ನಮ್ಮಲ್ಲಿ ನಿಖರವಾದಂಥ ಮಾಹಿತಿ ಇದೆ, ಆದರೆ ಸರ್ಕಾರ 12 ಲಕ್ಷ 11 ಲಕ್ಷ ಅಂತ ಹೇಳುತ್ತೆ. ಹಾಗಾಗಿ ನಮ್ಮ ಸಮಾಜದಲ್ಲೂ ಕೂಡ ಒಂದು ರೀತಿ ಗೊಂದಲ ಉಂಟಾಗಿದೆ ಅನ್ನುವಂಥ ಮಾತನ್ನು ಹೇಳಿರ್ತಾರೆ. ಬಹುದೊಡ್ಡ ಸಂಖ್ಯೆಯಲ್ಲಿರುವಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮುಖಂಡರು ಜಾತಿ ಆಧಾರದಲ್ಲಿ ನಮ್ಮದು ವಿಭಜನೆ ಮಾಡಲಾಗಿದೆ, ಅಲ್ಪಸಂಖ್ಯಾತ ಸಮುದಾಯವನ್ನು ಹೆಚ್ಚು ಅಂತೇಳಿ ತೋರಿಸುವಂಥ ಒಂದು ತಂತ್ರ ನಡೀತಾ ಇದೆ ಅಂತೇಳಿ ಹೇಳುವಂಥ ಅಭಿಪ್ರಾಯಗಳಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ವರದಿಯಲ್ಲಿ Brahmana Christian, Vokkaliga Christian, Lingayat Christian, Ediga Christian, Balija Christian, Madiwala Christian ಅನ್ನುವಂಥ ಪದಗಳಿದೆಯಲ್ಲ, ಆ ಪದಗಳಲ್ಲಿ ಒಂದಷ್ಟು ಸಮುದಾಯಗಳು, ಆಯಾ ಸಮುದಾಯದ ಒಂದಷ್ಟು ಜಾತಿಗಳು ಕ್ರಿಶ್ಚಿಯನ್ ಅಂತೇಳಿ ವರ್ಗೀಕರಣ ಆಗಿದೆ ಅನ್ನುವಂಥ ನೋವುಗಳು ಕೆಲವರಲ್ಲಿ ಇದೆ ಮತ್ತು ಅದರಲ್ಲಿ ಸತ್ಯ ಇದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ತನಗೆ ಬಂದಂಥ ಗಂಡಾಂತರವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಈ ಜನಗಣತಿಯನ್ನು ಇಟ್ಟುಕೊಂಡು, ಗುರಿಯಾಗಿಟ್ಟುಕೊಂಡು ಇವತ್ತು ಹೊಸ ಪ್ರಕಟಣೆಯನ್ನು ಹೊರಡಿಸಿದೆ ಅಂತ ನಮಗನ್ಸುತ್ತೆ. ಯಾಕಂದರೆ ಅವರೇ 200 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು ಸಿದ್ದರಾಮಯ್ಯನವರೇ ಕಾಂತರಾಜ್ ವರದಿಯನ್ನು ನೇಮಕ ಮಾಡಿರುವಂಥದ್ದು, ಅವರ ಅವಧಿಯಲ್ಲೇ ಸ್ವೀಕಾರ ಮಾಡಲಿಕ್ಕೆ ಅವಕಾಶಗಳಿತ್ತು. ಈಗ ಒಂದು ರೀತಿ ಗೊಂದಲದ ಗೂಡಾಗಿ ಸರ್ಕಾರದ ಮೇಲೇನೋ ಸಮಸ್ಯೆ ಬರ್ತದೆ ಅಂತ ಹೇಳಿದಾಗ ಈ ಜಾತಿ ಗಣತಿಯ ವಿಚಾರವನ್ನು ಇಟ್ಟುಕೊಂಡು ಸರ್ಕಾರ ರಕ್ಷಣೆ ಮಾಡ್ಕೊಳ್ತದ ಅಂತೇಳಿ ಜನ ಆಡಿಕೊಳ್ಳುವಂಥ ವ್ಯಾಪಕವಾದಂಥ ಚರ್ಚೆಗಳಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸಚಿವ ಸಂಪುಟದಲ್ಲಿ ಏನು ನಿರ್ಧಾರ ಮಾಡ್ತೇವೆ ಅಂತೇಳಿ ಸರ್ಕಾರ ಹೇಳಿದೆ. ನಮ್ಗನ್ಸುತ್ತೆ ಸರ್ಕಾರ ಇದನ್ನೊಂದು ದಾಳವಾಗಿ ಇಟ್ಟುಕೊಂಡು, ಒಂದು ಗುರಾಣಿಯಾಗಿ ಇಟ್ಟುಕೊಂಡು ಜಾತಿ ಜನಗಣತಿಯನ್ನು ತನ್ನ ರಕ್ಷಣೆಯನ್ನು ತಾನು ಮಾಡಿಕೊಂಡು ಸಚಿವ ಸಂಪುಟದಲ್ಲಿ ಮತ್ತೊಂದು ಉಪಸಮಿತಿಯನ್ನು ಮಾಡಿ ಮತ್ತೊಂದು ದಿವಸ ಕಾಲಗಳು ಮುಂದೂಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದೆ ಅಂತ ಅನಿಸುವಂಥ ವ್ಯವಸ್ಥೆಗಳು ನಮ್ಮ ಮುಂದಿವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಜಾತಿ ಗಣತಿಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ ಅಂತ ಹೇಳುತ್ತಾ, ಅದರಲ್ಲಿರುವಂಥ ಶಿಫಾರಸುಗಳನ್ನು ನಾನು ಅಂಗೀಕರಣ ಮಾಡಿದೆ ಅಂತ ಹೇಳುತ್ತಾ ಅನ್ನೋದನ್ನು ಯೋಚನೆ ಮಾಡಿದ ನಂತರವೇ ನಮ್ಮ ಪಾರ್ಟಿಯ ವತಿಯಿಂದ ನಾವು ಪ್ರತಿಕ್ರಿಯೆಯನ್ನು ಕೊಡ್ತೇವೆ. ನಾವು ದುರ್ಬಲರ, ಧ್ವನಿ ಇಲ್ಲದಿದ್ದವರ, ಹಿಂದುಳಿದ ವರ್ಗದವರ, ಒಟ್ಟಾರೆ ಸಾಮಾಜಿಕ ಶಾಂತಿ ಮತ್ತು ನೆಮ್ಮದಿ ಸರ್ವರಿಗೂ ಸಮಬಾಳು ಸಿಗುವಂಥ ಯೋಚನೆಗೆ ಬದ್ಧವಾಗಿಟ್ಟುಕೊಂಡು ಯೋಚನೆ ಮಾಡ್ತಾ ಇದ್ದೇವೆ.
ಈಗ ಮುಖ್ಯಮಂತ್ರಿಗಳೇ ಕೂತು ಬರೆಸಿದರು ಅಂತೇಳಿ ಒಂದು ಆರೋಪ. ಆದರೆ ಜಯಪ್ರಕಾಶ್ ಹೆಗ್ಡೆ ಹೇಳ್ತಾರೆ, ಇದು ಯಾವುದೇ ಬಯಾಸ್ಡ್ ಅಲ್ಲದ ಅಧಿಕಾರಿಗಳು ಮಾಡಿರುವಂತಹದ್ದು ಮತ್ತು ನನ್ನನ್ನು ನೇಮಕ ಮಾಡಿದ್ದೇ ಆಗ ಬಿಜೆಪಿ ಸರ್ಕಾರ, ಆಗ ಇಲ್ಲದ ವಿರೋಧ ಈಗ ಯಾಕೆ ಅಂತ.
ಜಯಪ್ರಕಾಶ್ ಹೆಗಡೆ ಅವರು ಭಾಳ ಹಿರಿಯರು, ನಾನು ಅವರಿಗೆ ವ್ಯಕ್ತಿಗತವಾಗಿ ಗೌರವ ಕೊಡೋನು. ನಮ್ಮ ಸರ್ಕಾರ ಇರುವಾಗ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ನಮ್ಮ ಸರ್ಕಾರ ನೇಮಕ ಮಾಡಿತ್ತು. ಆ ಸಂದರ್ಭದಲ್ಲಿ ಹಿಂದೆ ಆ ವರದಿ ಕೊಡುವ ಸಂದರ್ಭದಲ್ಲಿ ಪದನಿಮಿತ್ತ ಕಾರ್ಯದರ್ಶಿಯ ಸಹಿ ಕೂಡ ಆ ವರದಿಗಿಲ್ಲ ಅನ್ನುವಂಥ ಚರ್ಚೆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಹೇಳಿತ್ತು, ನೀವು ಸತ್ಯ ನೀವು ಪರಿಶೀಲನೆ ಮಾಡಿ ಆ ವರದಿಯನ್ನು ಅನ್ನುವಂಥ ಅಭಿಪ್ರಾಯಕ್ಕೆ ಅವರು ಬಂದಿದ್ದರು, ನಾವು ಬಂದಿದ್ದೆವು. ಬದಲಾದ ರಾಜಕೀಯ ರಂಗದಲ್ಲಿ ಹೆಗ್ಡೆಯವರು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಆದರೆ ಈ ಲೋಪದೋಷಗಳನ್ನು ಉತ್ತರ ಕೊಡಬೇಕಾದದ್ದು ಸರ್ಕಾರ. ಈ ಲೋಪದೋಷಗಳು ಇವತ್ತು ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತೀರಿ, ಕ್ರಿಶ್ಚಿಯನ್ ಲಿಂಗಾಯತ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಗೌಡ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಈಡಿಗ, ಬಲಿಜಿಗ, ಕ್ರಿಶ್ಚಿಯನ್ ವಿಶ್ವಕರ್ಮ ಇದೆಲ್ಲ ಹೇಳ್ತೀರಲ್ಲ, ಇದಕ್ಕೆ ಉತ್ತರ ಕೊಡಬೇಕಾದದ್ದು ಸರ್ಕಾರದ ಜವಾಬ್ದಾರಿ ಅಂತ ನನಗನ್ಸುತ್ತೆ. ಆ ಕಾರಣಕ್ಕೆ ಸಚಿವ ಸಂಪುಟದಲ್ಲಿ ಏನು ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ದುರದೃಷ್ಟಕ್ಕೆ ಸರ್ಕಾರ ಈ ಜಾತಿ ಜನಗಣತಿಯ ಬಗ್ಗೆ ತನ್ನ ರಕ್ಷಣೆಗೋಸ್ಕರ ಗುರಾಣೆಯನ್ನು ಇಟ್ಟುಕೊಂಡಿದೆ ಅನ್ನುವಂಥ ವ್ಯಾಪಕವಾದಂಥ ಟೀಕೆಗಳಿದೆಯಲ್ಲ, ಅದು ಸತ್ಯವಾಗಿ ತೋರುತ್ತೆ. ನಾಳೆ ಬಹುಶಃ ನಾಡ್ದು ನನ್ನ ಅಂದಾಜು ಇವತ್ತು ಅಥವಾ ನಾಳೆ ಸರ್ಕಾರ ತನ್ನ ನಿರ್ಧಾರವನ್ನು ಪ್ರಕಟಿಸಿ ಬಹುಶಃ ಮತ್ತೊಂದೇನೋ ಸಮಿತಿ ಮಾಡಿ ಒಟ್ಟಾರೆ ಇದನ್ನು ಮುಂದೂಡುವಂಥ ಒಂದು ಯೋಚನೆ ಮಾಡ್ತಾ ಇದೆಯೇನೋ ಅನ್ನುವಂಥ ಆತಂಕಗಳು ಜನಸಾಮಾನ್ಯರನ್ನು ಕಾಡ್ತಾ ಇದೆ. ಯಾವುದಕ್ಕೂ ಸರ್ಕಾರದ ಪ್ರತಿಕ್ರಿಯೆ ಬರಲಿ, ಆನಂತರ ನಾವು ಮಾತಾಡ್ತೇವೆ.
ಏನಾದರೂ ಡೈವರ್ಟ್ ಮಾಡಲಿಕ್ಕೆ ಇದನ್ನು ಮುನ್ನೆಲೆಗೆ ತಂದಿದ್ದಾರಾ ಹೇಗೆ?
ಅದನ್ನು ಹೇಳ್ತೇನೆ ನಾನು ನಿಮಗೆ, ಸರ್ಕಾರ ತನ್ನ ಮೇಲೆ ಬರುವಂಥ ಗದಾಪ್ರಹಾರವನ್ನು, ಆಡಳಿತಾತ್ಮಕವಾದಂಥ ಗದಾಪ್ರಭಾವವನ್ನು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆಗಿರುವಂಥ ಒಪ್ಪಂದವನ್ನು ಒಟ್ಟಾರೆ ಸರ್ಕಾರಕ್ಕೆ ಗಂಡಾಂತರ ಬಂದಾಗ ಇದನ್ನು ಮುನ್ನೆಲೆಗೆ ತಂದು ತನ್ನನ್ನು ಸರ್ಕಾರ ತನ್ನ ರಕ್ಷಣೆಗೋಸ್ಕರ ಇದನ್ನು ಒಂದು ಗುರಾಣಿಯಾಗಿ ಬಳಸಿಕೊಳ್ತಾ ಇದೆ ಅಂತೇಳಿ ಕರ್ನಾಟಕ ಜನರ ಭಾವನೆಗಳೇನಿದೆ ಅದಕ್ಕೆ ಸ್ಪಷ್ಟತೆ ಸಿಗಬೇಕಾಗಿದ್ದರೆ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿಯ ಬಗ್ಗೆ ತನ್ನ ನಿರ್ಧಾರ ಏನು ಅನ್ನೋದನ್ನು ಸರ್ಕಾರ ಸ್ಪಷ್ಟಪಡಿಸಬೇಕು. ಆ ನಂತರವೇ ಬಿಜೆಪಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡುತ್ತೆ.
ಅಂದರೆ ಮತ್ತೆ ಸರ್ವೆ ಅದು ಇದು ಅಂದರೆ ಈಗ ಒಂದು ಸಲ 153 ಕೋಟಿವರೆಗೆ ಖರ್ಚಾಗಿದೆ, ಮತ್ತೆ ಅದು ಹೊರೆ ಅಲ್ವಾ ಅಂತೇಳಿ ಜನರದ್ದೇ ಅಲ್ವಾ ಅದು?
ಅಲ್ಲ, ಯಾವುದನ್ನು ಸರ್ಕಾರ ತೀರ್ಮಾನ ಮಾಡಲಿ. ಈಗ ಮುಖ್ಯಮಂತ್ರಿಗಳು ಮಾಡಿದವರು ಅವರೇ ತಾನೇ, ಸಚಿವ ಸಂಪುಟಕ್ಕೆ ಅವರೇ ಜಾತಿ ಗಣತಿಗೆ ಆದೇಶ ಕೊಟ್ಟವರು ಅವರು, ಕಾಂತರಾಜ್ ವರದಿಯನ್ನು ನೇಮಕ ಮಾಡಿದವರು ಅವರು, 200 ಕೋಟಿ ರೂಪಾಯಿ ಖರ್ಚು ಮಾಡಿ 162 ಕೋಟಿ ರೂಪಾಯಿ 200 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ 162 ಕೋಟಿ ರೂಪಾಯಿನ ಖರ್ಚು ಮಾಡಿದೆ ಅಂತ ಹೇಳಿದವರು ಅವರು. ಹಾಗಾಗಿ ಅವರ ನಿರ್ಧಾರ ಏನು ತಗೊಳ್ತಾರೆ, ಅವರ ನಿರ್ಧಾರವನ್ನು ತೆಗೆದುಕೊಳ್ಳುವ ಯೋಚನೆಯನ್ನು ನೋಡಿ, ಅವರ ಪ್ರಕಟಣೆಯನ್ನು ನೋಡಿ, ಅವರ ಹೇಳಿಕೆಯನ್ನು ನೋಡಿ ನಾವು ನಾಳೆ ಇಡೀ ಪಾರ್ಟಿ ಎಲ್ಲ ಮುಖಂಡರು ಒಂದು ಕೂತ್ಕೊಂಡು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅನ್ನೋ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ.
ಮುಖ್ಯಮಂತ್ರಿಗಳ ಸ್ವಂತ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ಅನ್ನೋದೊಂದು ಮಾಧ್ಯಮಗಳಲ್ಲಿ ಇವತ್ತು ಆಗಿದೆ.
ಅದೇ ಮಾಧ್ಯಮದಲ್ಲಿ ನೋಡಿದೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಾಗಿರುವಂಥ ಮೈಸೂರಿನಲ್ಲಿ ಒಂದು ವರ್ಷಕ್ಕೆ 60 ಬಾಲ್ಯ ವಿವಾಹಗಳು ನಡೆದಿದೆ. ಅಂದರೆ ಕಾಂಗ್ರೆಸ್ ಸರ್ಕಾರದ ಸಾಮಾಜಿಕ ನ್ಯಾಯ, ಆಡಳಿತಾತ್ಮಕವಾಗಿ ಮಕ್ಕಳ ರಕ್ಷಣೆ ಮತ್ತು ಈ ವ್ಯವಸ್ಥೆಯನ್ನು ಸುಧಾರಣೆಗೆ ಇರುವಂಥ ಬಿಗುನತಿ ಇದೆಯಲ್ಲ, ನಾವು ಬಿಗುವಾದ ಆಡಳಿತವನ್ನು ಕೊಟ್ಟಿದ್ದೇವೆ, ನಾವು ಸಮಾಜದ ಕಟ್ಟಕಡೆ ಮನುಷ್ಯರನ್ನ ರಕ್ಷಣೆ ಮಾಡಲಿಕ್ಕೆ ಹೋಗಿದ್ದೇವೆ, ನಾವು ಮಹಿಳೆಯರ ಮಕ್ಕಳ ರಕ್ಷಣೆಗೆ ಬದ್ಧರಾಗಿದ್ದೇವೆ, ಕಾನೂನು ಪ್ರಕಾರ ಸಿದ್ದರಾಮಯ್ಯನ ಸರ್ಕಾರ ಸಾಗ್ತಾ ಇದೆ ಅಂತ ಹೇಳ್ತೀರಲ್ಲ, ಅದರ ಒಂದು ಸ್ಯಾಂಪಲ್ಲು ಅವರ ಜಿಲ್ಲೆಯಲ್ಲಿ 60 ಬಾಲ್ಯ ವಿವಾಹ ನಡೆದಿದೆ ಅನ್ನುವಂಥ ಸರ್ಕಾರದ ಪ್ರಕಟಣೆ ಅವರ ಬಿಗು ನಿಲುವಿನ ಆಡಳಿತದ ಒಂದು ಭಾಗ ಅಂತ ನನಗನ್ಸುತ್ತೆ.
ಸರಿ, ವಕ್ಫಿದು ಹೇಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ? ಅಲ್ಲಲ್ಲಿ ಗಲಾಟೆಗಳೆಲ್ಲ ಆಗ್ತಾ ಇದೆ, ವಿರೋಧಗಳು ಬರ್ತಾ ಇದೆ, ಕೋರ್ಟಲ್ಲೂ ಇದೆ.
ಈಗ ವಕ್ಫಿನ ಒಟ್ಟು ಹಿನ್ನೆಲೆ ಮುನ್ನೆಲೆಗೆ ತಾವೆಲ್ಲ ಗಮನಿಸಿದ್ದೀರಿ. ಸುಮಾರು ಆ ದಿವಸ ವಕ್ಫ್ ಬಿಲ್ ಮಂಡನೆ ಆದ 12:15 ಗಂಟೆಗೆ ಪ್ರಾರಂಭವಾದಂಥ ಚರ್ಚೆ, ವಕ್ಫ್ ಬಿಲ್ ಚರ್ಚೆ ಮುಗಿಯುವಾಗಲೇ ಸುಮಾರು 2:15 ಗಂಟೆ ಆಗಿತ್ತು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಸ್ತಾರವಾದಂಥ ಚರ್ಚೆ ಆದದನ್ನು ನಾವೆಲ್ಲ ಗಮನಿಸಿದ್ದೆವು. ಈ ವಕ್ಫ್ ಬಿಲ್ ಏನು ಹೇಳುತ್ತೆ ಅಂತ ಹೇಳಿದರೆ, ಯಾವುದೇ ಆಸ್ತಿಯನ್ನು, ಉದಾಹರಣೆಗೆ ವಿಧಾನಸೌಧ ಇರಲಿ, ಪಾರ್ಲಿಮೆಂಟ್ ಇರಲಿ, ದೇವಸ್ಥಾನ ಇರಲಿ, ಮಠ ಇರಲಿ, ಮಂದಿರ ಇರಲಿ, ವಕ್ಫ್ ಮಂಡಳಿಯವರು ಇದು ನಮ್ಮ ಆಸ್ತಿ ಅಂತೇಳಿ ಬರೆದು ಕೂಡಲೇ ಕೋರ್ಟಿಗೆ ಹೋಗ್ಲಿಕ್ಕೆ ಕೂಡ ಅಧಿಕಾರ ಇಲ್ಲ. ಯಾರನ್ನು ಬೇಕಾದ್ರೂ ಯಾರು ಬೇಕಾದ್ರೂ ತಗೊಳ್ಬೋದು ಅನ್ನುವಂಥ ಈ ಕಾಯ್ದೆಗೆ ಒಂದು ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆಯ ಚೌಕಟ್ಟನ್ನು ತರಲಿಕ್ಕೆ ಮತ್ತು ಕರ್ನಾಟಕ ರಾಜ್ಯದ ಅನ್ವರ್ ಮಾಣಿಪಾಡಿಯವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯದ ಸರ್ಕಾರದ ಬಜೆಟ್ನ ಅರ್ಧದಷ್ಟು ಮೊತ್ತ, ಹೆಚ್ಚು ಕಡಿಮೆ 2 ಲಕ್ಷ ಕೋಟಿ ರೂಪಾಯಿ ವಕ್ಫ್ ಆಸ್ತಿಯನ್ನು ಕರ್ನಾಟಕದ ಶ್ರೀಮಂತ ರಾಜಕಾರಣಿಗಳು ಅವರ ಸುಪರ್ದಿಗೆ ತಗೊಂಡು ಅಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ, ಅಲ್ಲಿ ಶಾಲೆ ಇಂಗ್ಲೀಷ್ ಮೀಡಿಯಂ ಶಾಲೆ ಮಾಡಿದ್ದಾರೆ, ಅಲ್ಲಿ ಆಸ್ಪತ್ರೆ ಮಾಡಿದ್ದಾರೆ. ತಮ್ಮ ವಾಣಿಜ್ಯ ವ್ಯವಸ್ಥೆಗೆ ಅತ್ಯಂತ ಕಡಿಮೆ ಬಾಡಿಗೆ ಹೆಸರಿನಲ್ಲಾಗಲಿ ಗುತ್ತಿಗೆ ಹೆಸರಿನಲ್ಲಿ 99 ವರ್ಷಕ್ಕೂ 100 ವರ್ಷಕ್ಕೂ ತಗೊಂಡು ತಮ್ಮ ಸುಪರ್ದಿಗೆ 2 ಲಕ್ಷ ಕೋಟಿ ರೂಪಾಯಿ ಆಸ್ತಿಯನ್ನು ತಗೊಂಡಿದ್ದಾರೆ ಅಂತ ಅನ್ವರ್ ಮಾಣಿಪಾಡಿ ಅನ್ನುವಂಥ ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷ ತನ್ನ ವರದಿಯಲ್ಲಿ ಹೇಳಿರ್ತಾರೆ. ಅಂಥ ಅಕ್ರಮ ಆಸ್ತಿಗಳು ಬಡವರಿಗೆ ತಲುಪಬೇಕಾದಂಥ, ಮಹಿಳೆಯರಿಗೆ ತಲುಪಬೇಕಾದಂಥ, ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಅನುಕೂಲ ಆಗಬೇಕಾದಂಥ ಮುಸ್ಲಿಂ ಸಮುದಾಯದ ವಕ್ಫ್ ಮಂಡಳಿ ಆಸ್ತಿಗಳು ಇದಕ್ಕೆ ಸ್ವಲ್ಪ ಪಾರದರ್ಶಕತೆ ತಂದು ಶ್ರೀಮಂತರ ಹಿಡಿತದಿಂದ ತಪ್ಪಿಸಿ ಬಡವರ ಪರವಾಗಿ, ಬಡ ಮುಸ್ಲಿಮರ ಪರವಾಗಿ ವರ್ಗಾಯಿಸಬಹುದಾದಂಥ, ರಕ್ಷಣೆ ಕೊಡಬಹುದಾದಂಥ ಒಂದು ಯೋಚನೆ ಈ ವಕ್ಫ್ ಕಾಯ್ದೆಯಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂಥ ಕೆಲಸಗಳಿಗೆ ಒಂದಷ್ಟು ಮತೀಯ ಕಾರಣಗಳಿಗೋಸ್ಕರ ಕೆಲವರು, ಮತ್ತು ಕೆಲವರು ಮತದ ಕಾರಣಗಳಿಗೋಸ್ಕರ ಕೆಲವರು ಅದನ್ನು ವಿರೋಧ ಮಾಡುವಂಥ ಪ್ರಕ್ರಿಯೆಗೆ ತೊಡಗಿಕೊಂಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇದೊಂದು ಸ್ಯಾಂಪಲ್ ಆಗಿ ಪರಿವರ್ತನೆ ಆಗಿದೆ. ಸುಪ್ರೀಂ ಕೋರ್ಟಲ್ಲಿ ಪ್ರಕರಣ ಇದೆ. ನನಗನ್ಸುತ್ತೆ ವಕ್ಫ್ ಕಾಯ್ದೆಗೆ, ವಕ್ಫ್ ಆಡಳಿತ ಮಂಡಳಿಗೆ ಒಂದು ಪಾರದರ್ಶಕತೆಯನ್ನು ತರಲಿಕ್ಕೆ ಮತ್ತು ಆ ಸಮಾಜದಲ್ಲಿರುವಂಥ ಶ್ರೀಮಂತ ವ್ಯಕ್ತಿಗಳ ಕೈಯಿಂದ ಆಸ್ತಿಯನ್ನು ಬಿಡುಗಡೆಗೊಳಿಸಿ ಬಡವರಿಗೆ ಅದನ್ನು ವರ್ಗಾಯಿಸಲಿಕ್ಕೆ ಈ ವಕ್ಫ್ ಕಾಯ್ದೆ ಒಂದು ಅನುಕೂಲ ಆಗುತ್ತೆ. ಎಲ್ಲ ರಾಷ್ಟ್ರಭಕ್ತ ಮುಸ್ಲಿಮರು ಕೂಡ ಇದನ್ನು ಬೆಂಬಲಿಸಬೇಕು ಮತ್ತು ಸರ್ಕಾರ, ಎಲ್ಲ ಸರ್ಕಾರಗಳು ಇದನ್ನು ಬೆಂಬಲಿಸಬೇಕು ಅನ್ನೋದು ನನ್ನ ಆಶಯ. ಏನೇ ಆದರೂ ಕೂಡ ವಕ್ಫ್ ಕಾಯ್ದೆಗಳು ಖಂಡಿತ ಅದು ಕಾಯ್ದೆಯಾಗಿ ಬರುತ್ತೆ ಅಂತ ನನಗನ್ಸಿದೆ.
ಸರ್, ಈ ಜನಾಭಿಪ್ರಾಯ.
ಈಗ ಶಾಲೆ ಮಕ್ಕಳಿಂದ ಸರ್ವೆ ಮಾಡಿಸಿದ್ದೀರಿ ಅಂತ ಹೇಳುವಂಥ ಟೀಕೆಗಳು ಬರ್ತಾ ಇದ್ದಿಲ್ಲ, ನಮ್ಮನೆಗೆ ಬಂದಿಲ್ಲ, ನಮ್ಮನೆಗೆ ಬಂದಿಲ್ಲ ಅಂತ ಹೇಳುವವರಿದ್ದಾರಲ್ಲ. ಹಾಗಾಗಿ 162 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಎಲ್ಲರ ಮನೆಗೂ ಹೋಗದೇ ಇರುವಂಥ ಮಟ್ಟಕ್ಕೆ ಇದು ಬಂದಿದೆಯಾ ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಅವತ್ತು ಆಯೋಗದ ರಚನೆ ಮಾಡಿ ಅವಕಾಶ ಮಾಡಿಕೊಟ್ಟು ಅನುದಾನ ಬಿಡುಗಡೆ ಮಾಡಿದ ಮತ್ತು ಅವರ ಅವಧಿಯಲ್ಲೇ ಇದು ಮುಗಿದಿದ್ದರಿಂದ ಅವರೇ ಇವತ್ತು ಸಚಿವ ಸಂಪುಟದ ಉತ್ತರ ಕೊಡಬೇಕು ಅನ್ನೋದು ನನ್ನ ಆಗ್ರಹ.
ಖರ್ಗೆ ಅವರು ನಿನ್ನೆ ಒಂದು ಭಾಷಣದಲ್ಲಿ ಬಹಳ ಎಚ್ಚರಿಕೆ ಕೊಟ್ಟಿದ್ದಾರೆ, ಮೋದಿ, ಅಮಿತ್ ಶಾ ಮತ್ತು ಬಿಜೆಪಿ ಅವರು.